ಸರ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮದು ಕುಣಿಗಲ್ ತಾಲೂಕು, ಕುಣಿಗಲ್ಲೇ ಹೊನ್ನೇಗೌಡ ಅಂತೇಳಿ.
ಹಾಂ, ನಿಮ್ಮ ಹೆಸರು ಏನು ಹೇಳಿ ಸರ್? ಹೊನ್ನೇಗೌಡ, ಹೇಳಿ ಸರ್.
ಲಕ್ಕಿ goat ಫಾರ್ಮಲ್ಲಿ
ಹಾಂ, ಲಕ್ಕಿ. ಹಾಂ, ಇದು ಇಲ್ಲಿ ಬೋರ್ಡ್ ಕಾಣ್ತಾ ಇದೆಯಲ್ಲ, ಲಕ್ಕಿ goat farm Gulbarga.
ಹಾಂ ಆರು ಹಾಂ ಆರು ತಿಂಗಳಲ್ಲಿ ಬುಕ್ ಮಾಡಿದ್ವಿ.
ಹತ್ತು ದಿವಸದ ಹಿಂದೆ ಮುಂಚೆ, ಹತ್ತು ದಿನದ ಮುಂಚೆ ಬುಕ್ಕಿಂಗ್ ಮಾಡಿದ್ರಿ.
ಹಾಂ,
ಇವಾಗ ಮಾಲ್ ಬಂದೈತೆ, ನಿಮ್ಗೆ ಕರ್ಸಿದಾರೆ ಅವರು.
ಕಳಿಸಿದ್ದಾರೆ.
ಹಾಂ ಸರ್, ಯಾವ್ಯಾವ ಬುಕ್ಕಿಂಗ್ ಮಾಡಿದ್ರಿ ನೀವು? ಯಾವ್ಯಾವ ತಳಿ ಬುಕ್ಕಿಂಗ್ ಮಾಡಿದ್ರ?
ನಾವು ಉಸ್ಮಾನಾಬಾದಿ,
ಉಸ್ಮಾನಾಬಾದಿ, ಬೀಟಲ್.
ಉಸ್ಮಾನಾಬಾದಿ ಮತ್ತು ಬೀಟಲ್
ಆಮೇಲೆ ಬೀಟಲ್.
ಉಸ್ಮಾನಾಬಾದಿ ಎರಡು, ಆಮೇಲೆ ಬೀಟಲ್ ಎರಡು ಬುಕ್ ಮಾಡಿದ್ರಿ.
ಹಾಂ,
ಇವಾಗ ಮಾಲ್ ಬಂದೈತೆ, ನಿಮ್ಗೆ ಕರ್ಸಿದ್ದಾರೆ.
ಮೂವತ್ತ್ನಾಲ್ಕು ತೊಗೊಂಡಿದ್ದೀವಿ.
ನಲ್ವತ್ತು ಪೀಸ್ ತೊಗೊಂಡಿದ್ದಾರೆ.
ಹಾಂ,
ಹೆಂಗಿದಾವೆ ಸರ್ ಮರಿ? ಎಲ್ಲ ಚೆಕ್ ಮಾಡಿದಾರಲ್ಲ?
ಎಲ್ಲ ಚೆನ್ನಾಗಿದ್ದಾವೆ.
ಎಲ್ಲ ಚೆನ್ನಾಗಿದ್ದಾವೆ.
ನಮಗೆ ಸೆಲೆಕ್ಷನ್ ಮರಿ ಹಾಕ್ಕೊಂಡಿದ್ದೀವಿ, ಚೆನ್ನಾಗಿದೆ, ಹಾಕ್ಕೊಂಡಿದ್ದೀವಿ, ಚೆನ್ನಾಗಿದ್ದಾವೆ.
ಹಾಂ, ಅಂದ್ರೆ ನೀವೇ ಸೆಲೆಕ್ಷನ್ ಮಾಡಿ ಹಾಕೊಂಡಿದ್ದೀರ. ಮರಿ ಎಲ್ಲ ಚೆನ್ನಾಗಿದ್ದಾವೆ. ಇವಾಗ ಲೋಡ್ ಮಾಡಿ ಹೋಗ್ತಾ ಇದ್ದಾರೆ ಸರ್.
ಹೌದು,
ಎಲ್ಲ ಫುಲ್ ಶೈನಿಂಗ್ ಮಾಲ್ ಐತು.
ಹಾಂ, ಮತ್ತೆ ಹಾಂ ಸರ್.
ಅಂದರೆ ನಮಗೆ
ಟೋಟಲ್ ಐವತ್ತು ಅದ, ಅವ್ರಿಗೆ ಮೂವತ್ತು ಬೇಕು.
ಹಾಂ,
ಫ್ರೀ ಫ್ರೀ ಇದು ಲಗೇಜ್ ಇದನ್ನು ಕೊಡ್ತಾರೆ,
ಅವರೆಲ್ಲ
ಟ್ರಾನ್ಸ್ಪೋರ್ಟ್
ಟ್ರಾನ್ಸ್ಪೋರ್ಟೇಷನ್.
ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತಾರೆ.
ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಿದ್ದಾರೆ. ಹಾಂ, ಅದು ಮೂವತ್ತಕ್ಕೆ ಇರುತ್ತೆ ಸರ್. ಹಾಂ, ಹೇಳಿ ಸರ್, ಲಕ್ಕಿ ಸರ್.
ಅರೆ ಎಲ್ಲರಿಗೂ ಈ ಥರ ಇದೆ, ಫುಲ್ ಶೈನಿಂಗ್ ಮಾಲ್ ಬರ್ತದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಮತ್ತು ಅವ್ರಿಗೆ ಮೂವತ್ತು ಬುಕ್ ಮಾಡಿದ್ದು, ನಾ ಐವತ್ತು ಮೇಲೆ ತಂದೀವಿ.
ಹಾಂ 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 ಹಾಂ
ಅವ್ರಿಗೆ ಎಲ್ಲ ಚಾಯ್ಸ್ ಮಾಡಿ ದೊಡ್ಡ ದಪ್ಪ ಶೈನಿಂಗ್ ಹಾಲು ಹಲ್ಲು ಎಲ್ಲ ಚೆಕ್ ಮಾಡಿ ಅದಕ್ಕೆ ಆದ್ಮೇಲೆ ನಾ ಗಾಡಿಗೆ ಹಾಕ್ತೀನಿ.
ಹಾಂ ಹಾಂ
ಅಲ್ಲಿಂದ ಅವ್ರ ಮನೆ ತನಕ ಕೊಡಬೇಕು, ಜವಾಬ್ದಾರಿ ನಮ್ಮದು.
ಹ್ಞೂ ಹಾಂ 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 ಹಾಂ
ಅವ್ರ ಮುಂದೆ ನೋಡ್ತದ. ಮತ್ತು ಅವ್ರು ಕುಣಿಗಲ್ ಅದ, ನಾವು ತುಮಕೂರಿಗೆ ಒಂದು ಫಾರಮ್ ನೋಡ್ತೀನಿ. ಅವರು ನಾವು ನಿಯರ್ ಬೈ ಬರ್ತದೆ. ಆ ಸಲುವಾಗಿ ಯಾರಿಗೆ ನಿಯರ್ ಬೈ ಅದ ಅವ್ರ ಫಾರಮ್ಗೆ ಹೋಗ್ಬೇಕು, ನಮ್ಮ ಫಾರಮ್ <laughs> ಬರಬೇಕು.
ಹಾಂ ಹಾಂ
ಟೆನ್ಷನ್ ಇಲ್ಲ. ಯಾರಿಗೆ ಉಸ್ಮಾನಾಬಾದಿ ಬೇಕು ಮತ್ತು ಬೀಟಲ್ ಬೇಕು, ತೋತಾಪರಿ, ಸಿರೋಹಿ, ಕೋಟಾ, ಜಮುನಾಪರಿ ಎಲ್ಲ ತಳಿ ಸಿಗ್ತದೆ.
ಹಾಂ ಹಾಂ ಎಲ್ಲ ಬ್ರೀಡು. ಹಾಂ ಹ್ಞೂ ಹ್ಞೂ ಹ್ಞೂ
ನಮಗೆ ಟೈಮ್ ಕೊಡಬೇಕು ಮತ್ತು ಫಾರಮ್ ಯಾವಾಗ ರೆಡಿ ಮಾಡ್ತದೆ ಹೆಂಗೆ ನಮಗೆ ಹೇಳ್ಬೇಕು.
ಹಾಂ, ಹೌದೌದು.
ಸೊ ನಮಗೆ ಸ್ವಲ್ಪ ಮಾಹಿತಿ ಇರ್ತದೆ. ಮತ್ತು ನಿಮಗೆ ಯಾವ್ದು ಮಾಹಿತಿ ಬೇಕು ಅನ್ನೋ ಅವ್ರ ಸಲುವಾಗಿ ನಮಗೆ ಮಾತಾಡಬೇಕು.
ಹಾಂ ಸರ್.
ಮಾಲ್ ನಮ್ಮಲ್ಲಿ number super quality, premium quality ಸಿಗ್ತದೆ.
ನೀವು ಮೋಸ ಆಗಿದ್ದೀರ?
ಹೌದು,
ಪಂಜಾಬ್ಗೆ
ಹಾಂ ಹಾಂ ಎಲ್ಲಿ ಪಂಜಾಬ್ ಹೋಗಿದ್ದೀರಾ ಸರ್ ನೀವು?
ಹಾಂ, ಪಂಜಾಬ್ ಕಡೆ,
ಪಂಜಾಬ್ ಹೋಗಿದ್ದು, ರಾಜಸ್ಥಾನಿ ಹೋಗಿದ್ದು,
ಪಂಜಾಬ್, ರಾಜಸ್ಥಾನ ಕಡೆ.
ರಾಜಸ್ಥಾನ.
ಎಲ್ಲರ ಕಡೆ ಹೋಗಿದ್ದು.
ಓ, ಅಲ್ಲಿ ಮೋಸ ಮೋಸ ಮಾಡ್ತಾರೆ, ಫ್ರಾಡ್ ಅದು.
ಎಲ್ಲರ ಕಡೆ ಮೋಸ ಮಾಡ್ತಾರೆ. ಎರಡು ನೂರು ರೂಪಾಯಿ ಅಲ್ಲೇ ಸಿಗ್ತದ, ಏಳ್ನೂರು ರೂಪಾಯಿ ಕೆ ಜಿ ಮಟನ್ ಅದ, ಅವ್ರಿಗೆ ಅರ್ಧ ಮುನ್ನೂರ ಐವತ್ತು ಬರ್ತದ.
ಹೌದೌದು, ಮಟನ್ ಇದೆ. ಹಾಂ
ಕಟಿಂಗ್ ಸಲುವಾಗಿ ಮುನ್ನೂರ ಐವತ್ತು, ಮತ್ತು ಎರಡು ನೂರು ರೂಪಾಯಿ ಹೆಂಗೆ ಸಿಗ್ತದ ಅವ್ರು ಅರ್ಥ ಮಾಡ್ಕೋಬೇಕನ.
ಹಾಂ ಹೌದು ಹೌದೌದು
ಮತ್ತು ಅಲ್ಲಿಂದ ತೊಗೊಂಬರ್ಬೇಕು, ಅಲ್ಲಿಂದ ಒಂದು ಲಕ್ಷ ಖರ್ಚು ಆಗ್ತದೆ. ಅಲ್ಲಿ ಎಲ್ಲರೂ ಟೆನ್ಷನ್ ತಲೆ ಮೇಲೆ ಬರ್ತದೆ.
ಹೌದು ಹೌದು
ಯಾರು ಕೆಲಸ ಮಾಡ್ದೆ ಅವ್ರಿಗೆ ಗೊತ್ತದ, ಬೇರೆ ಯಾರಿಗೂ ಗೊತ್ತಿಲ್ಲ.
ಹೌದೌದು.
ಸೊ ಎಲ್ಲರೂ ಹೊಸ ಫಾರಮ್ ಫಾರ್ಮರ್ಸ್ಗೆ ನಾನು ಅದೇ ಹೇಳ್ತೀನಿ, ನೀವು ಡೈರೆಕ್ಟ್ ಅಲ್ಲೇ ಸಸ್ತಾ ಸಿಗ್ತದೆ, ಸಸ್ತಾ ಸಲುವಾಗಿ ಹೋಗಬೇಡ.
ಹಾಂ ಹಾಂ
ಸಸ್ತಾ ಒಂದೇ ದಿನಕ್ಕೆ ಯಾವಾಗ ಅದು ಹೇಳ್ತದನ, ಹೇಳ್ಬೇಕಂತ ಹೋಗ್ತದ ಮುಂದದನ ಬನ್ನ ಹೋಗಲ್ಲ.
ಹಾಂ ಹಾಂ.
ಈ ಥರ ಡೈಲಾಗ್ ಅದನ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಕುಣಿಗಲ್ ತಾಲೂಕಿನ ರೈತರು ಏನಂತಂದರೆ ಒಂದು ಐವತ್ತು ಮೇಕೆಗಳ ಪರ್ಚೇಸ್ ಮಾಡಿದ್ದಾರೆ ಅವರು. ಸೊ ಅವರೇ ನೀಟಾಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಪರ್ಚೇಸ್ ಮಾಡಿದ್ದಾರೆ. ಸೊ ಅಡ್ವಾನ್ಸ್ ಬುಕ್ಕಿಂಗ್ ಹಾಕಿದ್ರಂತೆ, ಒಂದು ವೀಕ್ ನಂತರ ಡೆಲಿವರಿ ಮಾಡ್ತಾ ಇದ್ದಾರೆ ಅವರು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕರೆ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು. ಈಗಂತೂ ಸ್ವಲ್ಪ ದಿನದಲ್ಲಿ ಬಕ್ರೀದ್ ಬರ್ತಾ ಇದೆ. ಬಕ್ರೀದ್ ಆಫರ್ ಅಂತ ಸ್ಪೆಷಲಾಗಿ ಕೊಡ್ತಾ ಇದ್ದಾರೆ ಅವರು. ಮೂವತ್ತು ಉಸ್ಮಾನಾಬಾದ್, ಇಪ್ಪತ್ತೇನೆಂದರೆ ಬೀಟಲ್ ತೊಗೊಂಡಿದ್ದಾರೆ. ಸೊ ಯಾವ ತಳಿ ಬೇಕಂದ್ರೆ ಆ ತಳಿ ನಿಮ್ಗೆ ಕೊಡ್ತಾರೆ. ಅದ್ರ ಜೊತೆ ಶಿರೋಹಿ ತೊಗೊಂಡಿದ್ದಾರೆ ಅವರು, ಅದನ್ನು ಮಿಕ್ಸ್ ತೊಗೊಂಡಿದ್ದಾರೆ. ಒಂದೇ ತೊಗೊಂಡು ಸಾಕಣೆ ಮಾಡೋದಕ್ಕಿಂತ ಒಂದಿಷ್ಟು ಬೀಟಲು, ಶಿರೋಹಿ, ನಮ್ಮ ಉಸ್ಮಾನಾಬಾದು ಒಂದಿಲ್ಲ ಅಂದರೆ ಒಂದರಲ್ಲಿ ನಿಮಗೆ ಆದಾಯ ಬರುತ್ತೆ. ಸೊ ಹಂಗಾಗಿ ರೈತರಿಗೆ ವಿಭಿನ್ನವಾಗಿ ತಳಿ ಸಾಕ್ರಿ ಅಂತ ಹೇಳ್ತೀನಿ ನಾನು. ಈಗ ನೆಕ್ಸ್ಟು ಬಕ್ರೀದ್ ಬರ್ತಾ ಇದೆ ನೋಡಿ. ಸೊ ಈ ಟೈಮಲ್ಲೆಲ್ಲ ಒಳ್ಳೆ ಒಂದು ಚೆನ್ನಾಗಿರುವಂಥ ಬಕ್ರೀದ್ ಬೇಕಾಗುವಂಥ ತಳಿಗಳನ್ನ ಎಲ್ಲನೂ ತಂದಿರಿ ಅಂತಂದರೆ ಈ ಟೈಮಲ್ಲಿ ಆರಾಮಾಗಿ ಏನಂತಂದರೆ ಸಾಕಾಣಿಕೆ ಮಾಡಿ ಮಾರಾಟ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿನಿ, ಬುಕ್ಕಿಂಗ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ.